ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ಪಟ್ಟಣದ ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಶರನ್ನವರಾತ್ರಿ ಪೂಜಾ ಮಹೋತ್ಸವಗಳು, ನವರಾತ್ರಿ ಮಹೋತ್ಸವ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆಯುತ್ತಿವೆ ಎಂದು ದೇವಾಲಯದ ಉಸ್ತುವಾರಿಗಳಾದ ಗಂಗಾಧರ್ ಅವರು ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ನೆಲೆಸಿರುವ ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದ ಆವರಣದಲ್ಲಿ ದಿನಾಂಕ 26/9/2022 ಸೋಮವಾರದಿಂದ 5/10/2022ರ ಬುಧವಾರ 10 ದಿನಗಳ ಕಾಲ ನಡೆಯುತ್ತಿರುವ ಶರನ್ನವರಾತ್ರಿ ಪೂಜಾ ಮಹೋತ್ಸವಗಳು ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿ ವತಿಯಿಂದ ಇದೇ 25/9/2022ನೇ ಭಾನುವಾರ ಸಂಜೆ 6:30ಕ್ಕೆ ಶ್ರೀ ದುರ್ಗಾ ಹೋಮದೊಂದಿಗೆ ಪ್ರಾರಂಭವಾಗಿ 5/10/2022ರ ಬುಧವಾರದಂದು ವಿಜಯದಶಮಿ ಅಂಗವಾಗಿ ಶ್ರೀ ಚಾಮುಂಡೇಶ್ವರಿ ಅಲಂಕಾರ, ಪ್ರತಿದಿನ ಬೆಳಗ್ಗೆ 7 ಗಂಟೆಗೆ ಅಮ್ಮನವರಿಗೆ ವಿಶೇಷ ಮಂಗಳ ದ್ರವ್ಯಗಳಿಂದ ಅಭಿಷೇಕ, ಪ್ರತಿದಿನ ಸಂಜೆ 6ರಿಂದ ಲಲಿತ ಸಹಸ್ರನಾಮ ಪಾರಾಯಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗಗಳು ನಡೆಯುತ್ತದೆ. ಶ್ರೀ ಚೌಡೇಶ್ವರಿ ಟ್ರಸ್ಟಿನ ಅಧ್ಯಕ್ಷರಾದ ಗಂಗಾಧರ್ ಅವರು ಮಾತನಾಡಿ, ಇದೇ ತಿಂಗಳು 26/9/2022 ಸೋಮವಾರದಿಂದ 5/10/2022 ಬುಧವಾರದವರೆಗೆ 10 ದಿನಗಳ ಕಾಲ ದೇವನಹಳ್ಳಿ ಪಟ್ಟಣದ ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯ ವಿಶೇಷ ಮಂಟಪದಲ್ಲಿ ಪಟ್ಟಕ್ಕೆ ಕೂರಿಸಲಾಗಿದೆ. ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯಕ್ಕೆ ಆಗಮಿಸಿ ಚಿನ್ನಲೇಪಿತ ಅಮ್ಮನವರ ಉತ್ಸವ ಮೂರ್ತಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಪ್ರತಿದಿನ ಒಂದೊಂದು ರೀತಿಯ ಅಮ್ಮನವರಿಗೆ ಅರಶಿಣ ಕೊಂಬು ಅಲಂಕಾರ, ಗಂಧದ ಅಲಂಕಾರ, ಹಣ್ಣುಗಳ ಅಲಂಕಾರ, ಡ್ರೈ ಫ್ರೂಟ್ಸ್ ಅಲಂಕಾರ, ವಸ್ತ್ರದೀಪ ಅಲಂಕಾರ, ಸುಮಂಗಲಿಯರಿಗೆ ಮಡಿಲು ತುಂಬುವ ಕಾರ್ಯಕ್ರಮ, ಸರಸ್ವತಿ ಅಲಂಕಾರ, ವಿಶೇಷ ಹೂವಿನ ಅಲಂಕಾರ, ಶಾಕಾಂಬರಿ ಅಲಂಕಾರ ಹಾಗೂ ಇನ್ನು ಅನೇಕ ವಿಧದ ಪೂಜಾ ಕಾರ್ಯಕ್ರಮಗಳು ಅಮ್ಮನವರಿಗೆ ನಡೆಯುತ್ತಿದೆ. ಅದರಿಂದ ದೇವನಹಳ್ಳಿ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಪಟ್ಟಣಗಳ ಹಾಗೂ ಗ್ರಾಮಗಳ ಭಕ್ತಾದಿಗಳು ಅಮ್ಮನವರ ದರ್ಶನವನ್ನ ಪಡೆದು ಭಾಗ್ಯವಂತರಾಗಿ ಎಂದು ದೇವಾಲಯದ ಉಸ್ತುವಾರಿ ಹಾಗೂ ಶ್ರೀ ಚೌಡೇಶ್ವರಿ ಟ್ರಸ್ಟಿನ ಅಧ್ಯಕ್ಷರಾದ ಗಂಗಾಧರ್ ಅವರು ತಿಳಿಸಿದರು.
ವಾಸಿಸುವೆ ಭ್ರುಕುಟಿ ನಡುವಲಿ.
ಅಧಿಕಾರಿಗಳು ಈ ಒಂದು ಮಹಿಷಾಸುರ ಮರ್ದಿನಿಯ ಜಿಲ್ಲಾಧಿಕಾರಿಗಳು ಮಹಾಮಂಗಳಾರತಿಯನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ಆ ದೇವಿಯ ದರ್ಶನವನ್ನು ಮಾಡಿ.
ಸರ್ವಶಕ್ತ್ಯಾತ್ಮಕ ಚೌಡೇಶ್ವರಿ ದೇವಿಯ ಈ ದಿನ ವಿಶೇಷವಾದ ಒಂದು ಅಲಂಕಾರ.
ನಾವು ಮಾಡ್ತಕ್ಕಂಥ ಡ್ಯಾನ್ಸ್ ಏನಿದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಏನಿದೆ, ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಲಿ ಅಂತ ದೇವಿಯನ್ನು ಪ್ರಾರ್ಥನೆಗೆ ಎಲ್ಲ ಕಲಾವಿದರು ದೇವಸ್ಥಾನಗಳನ್ನು ಒಳಮಾಡ್ಕೊಂಡು ಹೋಗಿದ್ದಾರೆ. ಇಂದಿನ ಒಂದು ಹೂವಿನಿಂದ ತಾಯಿಯನ್ನು ಅಲಂಕಾರ ಮಾಡಿದ್ದಾರೆ, ವಿಜೃಂಭಿಸ್ತಾ ಇದ್ದಾರೆ ತಾಯಿ. ಎಲ್ಲರೂ ನೋಡಿ ಭಕ್ತಿಯಿಂದ ದೇವಿಯನ್ನು ಪ್ರಾರ್ಥನೆ ಮಾಡಿದಾಗ ತಮ್ಮ ಇಷ್ಟಾರ್ಥಗಳನ್ನ
ಹೊರೆ ಹರಿಸಿ ಹರ್ಷ ಸುಖವತಾರಂ ಧನಧಾನ್ಯ ಕೊಟ್ಟು ಸಂತಾನ ಕರುಣಿಸಮ್ಮ ಆದಿಲಕ್ಷ್ಮಿ.
ಸಂಭ್ರಮದ ನವರಾತ್ರಿ ಆಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ನವರಾತ್ರಿಯನ್ನ ಸಂಭ್ರಮದಿಂದ ಆಚರಿಸಲಾಯಿತು. ನವರಾತ್ರಿಯ ಮೂರನೇ ದಿನವಾದ ಬುಧವಾರ ರಾತ್ರಿ ದೇವಿಗೆ ಅಲಂಕಾರವನ್ನ ಮಾಡಿ ಪೂಜೆಯನ್ನ ನೆರವೇರಿಸಲಾಯಿತು. ಈ ವೇಳೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧಿಕಾರಿ ಆರ್ ಲತಾರವರು ಪೂಜೆಯಲ್ಲಿ ಪಾಲ್ಗೊಂಡು ದೇವಿಯ ದರ್ಶನವನ್ನ ಪಡೆದರು. ಇನ್ನು ಇದೇ ವೇಳೆಯಲ್ಲಿ ಮಕ್ಕಳಿಂದ ನೃತ್ಯ ಪ್ರದರ್ಶನವನ್ನ ಆಯೋಜಿಸಿದ್ದು, ನೆರೆದಿದ್ದ ಭಕ್ತಾದಿಗಳಿಗೆ ಮನರಂಜನೆ ನೀಡಿತು. ಕಳೆದ 3 ವರ್ಷಗಳಿಂದ ಕೋವಿಡ್ ಇದ್ದುದರಿಂದ ನವರಾತ್ರಿ ಸಂಭ್ರಮವನ್ನ ಸರಳವಾಗಿ ನೆರವೇರಿಸಿದ್ದು, ಈ ಬಾರಿ ಅದ್ದೂರಿಯಾಗಿ ಆಚರಿಸಲಾಗುತ್ತಿದ್ದ ಭಕ್ತ ಸಮೂಹದಲ್ಲಿ ಸಂತಸ ಮನೆ ಮಾಡಿತು.
ಅಧಿಕಾರಿಗಳು ಈ ಒಂದು ಮಹಿಷಾಸುರ ಮರ್ದಿನಿಯ ಜಿಲ್ಲಾಧಿಕಾರಿಗಳು ಮಹಾಮಂಗಳಾರತಿಯನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ಆ ದೇವಿಯ ದರ್ಶನವನ್ನು ಮಾಡಿ ಮಂಗಳಾರತಿಯನ್ನು ಸ್ವೀಕರಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು.
ಅಣ್ಣ, ಒಂದು ನಿಮಿಷ ನೋಡಿ ಅಣ್ಣ.
ಸೊ ಮೊದಲನೇದಾಗಿ ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಇಲ್ಲಿ ದೇವನಹಳ್ಳಿನಲ್ಲಿ ಚೌಡೇಶ್ವರಿ ಟೆಂಪಲ್ಗೆ ಬಂದಿರೋದು ಭಾಳ ಖುಷಿ ಆಗ್ತಾ ಇದೆ. ಮತ್ತು ಇಲ್ಲಿ ಒಳ್ಳೆ ಕ್ರೌಡ್ ಎಂಜಾಯ್ ಮಾಡ್ತಾ ಇದ್ದಾರೆ. ಅದಲ್ಲದೆ ದಕ್ಷಿತ್ ಗೌಡ ಎಲ್ಲ ಫಸ್ಟ್ ಪ್ರೈಸ್ ಎಲ್ಲ ಗೆದ್ದಿದ್ದಾನೆ. ಸೊ ಅವನಿಗೆ ಸನ್ಮಾನ ಮಾಡಿದ್ದು, ಅವರ ಟ್ರೈನರ್ಗೆ ಸನ್ಮಾನ ಮಾಡಿದ್ದು ಖುಷಿ ಅನಿಸ್ತಾ ಇದೆ. ಡೆಫಿನೆಟ್ಲಿ 2 ವರ್ಷದಿಂದ ಬರೀ ಕೊರೋನಾ ಕೊರೋನಾ ಅಂತ ನಾವು ರೆಸ್ಟ್ರಿಕ್ಷನ್ಸ್ ಹಾಕ್ತಾನೆ ಇದ್ವಿ. ಪಾಪ ಜನರೂ ಸೆಲೆಬ್ರೇಷನ್ ಮಾಡ್ತಾ ಇರಲಿಲ್ಲ. ಸೊ ಆಫ್ಟರ್ ಲಾಂಗ್ ಟೈಮ್ 2 ವರ್ಷ ಆದಮೇಲೆ ಭಾಳ ಎಲ್ಲ ಕಡೆನೂ ನವರಾತ್ರಿ ಅಂದರೆ ಭಾಳ ಖುಷಿ ಆಗುತ್ತೆ. ನವರಾತ್ರಿ ಅಂದ್ರೇ ಯಾವಾಗಲೂ ಖುಷಿ ಅನ್ನೋ ಅಂಥ ಫೆಸ್ಟಿವಲ್ಲು. ಸೊ ಇಲ್ಲಿ ಅವ್ರ ಜೊತೆ ಎಲ್ಲರ ಜೊತೆ ಸೇರಿ ಮಾಡ್ತಾ ಇರೋದು ಇನ್ನೂ ಖುಷಿ ಅನಿಸ್ತದೆ. And best wishes to everybody.
ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಧನ್ಯವಾದಗಳನ್ನು ಅರ್ಪಿಸೋಣ. ಈಗ ಇನ್ನೊಂದು ನೃತ್ಯ ಪುನೀತ್ ರಾಜ್ಕುಮಾರ್ ಅವರಿಗೆ ಸಮರ್ಪಣೆಯ ಒಂದು ಕಾರ್ಯಕ್ರಮವಾಗಿ ನಡೀತಾ ಇದೆ. ಮಹಾಮಂಗಳಾರತಿ ಕಾರ್ಯ ನಡೀತಾ ಇದೆ. ನಮ್ಮ ಡ್ಯಾನ್ಸ್ ನವರಾತ್ರಿ ಡ್ಯಾನ್ಸಿನ
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.